ಹರೇ ಶ್ರೀನಿವಾಸ. ಹರಿಕಥಾಮೃತಸಾರದ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ತಮ್ಮ ಹೆಸರು ಹೇಳಿ.
ಶೋಭಾ ದೇಶಪಾಂಡೆ. ನನ್ನ ಹೆಸರು ಶೋಭಾ ದೇಶಪಾಂಡೆ.
ಇನ್ನೂ ಸ್ವಲ್ಪ ಜೋರಾಗಿ ಬಂದುಬಿಟ್ರೆ ಚೆನ್ನಾಗಿರುತ್ತೆ.
ನನ್ನ ಹೆಸರು ಶೋಭಾ ದೇಶಪಾಂಡೆ ಅಂತ.
ಶೋಭಾ ದೇಶಪಾಂಡೆ, ಓಕೆ. ಎಲ್ಲಿದ್ದೀರಿ ತಾವು?
ನಾವು ಚಿಕ್ಕಲಸಂದ್ರದಲ್ಲಿ ಬರುವ ಸಾರ್ವಭೌಮ ನಗರ ಅಂತ ಇದೆ ನಗರ, ಅಲ್ಲಿ.
ಸಾರ್ವಭೌಮ ನಗರದಲ್ಲಿ ಇದ್ದೀರಿ. Okay okay.
ಹ್ಞೂ
ತಮಗೆ ನಾನು ಮೂವತ್ತೊಂದನೇ ಸಂಧಿಮ ಹರಿಕಥಾಮೃತಸಾರದಲ್ಲಿ ನೈವೇದ್ಯ ಸಮರ್ಪಣೆ, ಆ ಸಂಧಿಯಲ್ಲಿ ತಮಗೆ ಪ್ರಶ್ನೆಗಳನ್ನು ಕೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ
ಶುರು ಮಾಡ್ಬೋದಾ? ಕ್ಷ ಮೊದಲನೇ ಪ್ರಶ್ನೆ, ಕ್ಷಿತಿಜ ಗೋಮಯಾಜಿ ಗೋಮಯ ಅಜಾದಿಗಳ ಕ್ಷಿತಿಜ ಗೋಮಯಾಜ ಗೋಮಯ ಅಜಾದಿಗಳ ಅಭಿಮಾನಿ ಯಾರು? ಕ್ಷಿತಿಜ ಗೊತ್ತಾಯ್ತಾ?
ಹಾಂ, ಗೊತ್ತಾಯ್ತು ಗೊತ್ತಾಯಿತು.
ಇನ್ನೊಂದ್ಸಲ ಕೇಳ, ಗೊತ್ತಾಗಿದೆನಾ?
ಹ್ಞೂ ವಸಂತ ಋತುವಿಗೆ ಅಭಿಮಾನಿಯಾದ ವಸಂತನು ಕ್ಷಿತಿಜ ಗೋಮಯಜಾದಿಗಳಿಗೆ ವಸಂತ ಅನ್ನೋನು ಅಭಿಮಾನಿಯಾಗಿದ್ದಾನೆ.
ಹ್ಞೂ. ಜೋರಾಗಿ ಸ್ವಲ್ಪ ಜೋರಾಗಿ ಹೇಳ್ಬಿಡ್ತೀರಾ? ಚೆನ್ನಾಗಿ ಕರೆಕ್ಟಾಗಿದೆ.
ಹ್ಞೂ ಹಾಂ.
ಹಾಂ.
ವಸಂತ ಋತುವಿಗೆ ಅಭಿಮಾನಿಯಾದ ವಸಂತ ವಸಂತನು ಕ್ಷಿತಿಜ ಗೋಮಯ ಜಾತಿಗಳಿಗೆ ಅಭಿಮಾನಿಯಾಗಿದ್ದಾನೆ ಆಗಿದ್ದಾನೆ.
ವಸಂತನು ವಸಂತನು ಅಭಿಮಾನಿಯಾಗಿದ್ದಾನೆ. ಸರಿಯಾದ ಉತ್ತರ. ರವಿಚಂದ್ರ ಬುಧ ನೀನೆ, ರಾಹು ಕೇತುವು ನೀನೆ, ಕವಿಗುರು ಶನಿಯು ಮಂಗಳನು ನೀನೇ, ದಿವರಾತ್ರಿಯೂ ನೀನೇ, ನವವಿಧಾನವು ನೀನೇ, ಭವರೋಗ ಹರ ನೀನೇ, ಭೇಷಜನು ನೀನೇ, ಸಕಲ ಗ್ರಹ ಬಲ ನೀನೇ, ಸರಸಿಜಾಕ್ಷ ನಿಖಿಲ ರಕ್ಷಕ ನೀನೇ, ವಿಶ್ವವ್ಯಾಪಕನೇ, ಸಕಲ ಗ್ರಹ ಬಲ ನೀನೇ, ಸರಸಿಜಾಕ್ಷ. ವಸಂತ ಋತುವಿಗೆ ಅಭಿಮಾನಿಯಾಗಿದ್ದಂಥ ವಸಂತನು ಅಂತ ಹೇಳಿದ್ರಿ. ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ ನಾವು. ಎರಡನೇ ಪ್ರಶ್ನೆ ತಮಗೆ, ಅಧೋಕ್ಷಜನ ಚಿಂತನೆ ಎಲ್ಲಿ ಮಾಡಬೇಕು? ಅಧೋಕ್ಷಜನ ಚಿಂತನೆ ಎಲ್ಲಿ ಮಾಡಬೇಕು?
ನಾಲಿಗೆಯಿಂದ ಸ್ವೀಕರಿಸುವ ರಸ ಅಂದರೆ ಗೊಜ್ಜು ಮೊದಲಾದವು ಮತ್ತು ಕರಿದ ಪದಾರ್ಥಗಳಲ್ಲಿ ಅಧೋಕ್ಷಜನ ಚಿಂತನೆಯನ್ನು ಮಾಡಬೇಕು.
ಹ್ಞೂ ಒಂದೊಂದೇ ಒಂದೊಂದೇ ಹೇಳ್ತಾ ಇದ್ದೀರಿ. ಒಳ್ಳೆ ಚಳಿಗೂ ನೀವು ಹೇಳೋದಕ್ಕೂ ಚೆನ್ನಾಗಿದೆ. ಸಂಡಿಗೆ, ಹಪ್ಪಳ, ಇದು ಗೊಜ್ಜು, ಆಮೇಲೆ ನಾಲಿಗೆಯಿಂದ ಚಪ್ಪರಿಸಿ ತಿನ್ನುವಂಥ ಇದು.
ಹಾಂ ಹಾಂ ನಾಲಿಗೆಯಿಂದಲೇ ಅನ್ನುವಂಥದ್ದು ಗೊಜ್ಜು ಅದನ್ನು ಚಿಂತನೆ
ಹೌದೌದು. ಅಧೋಕ್ಷಜನ ಚಿಂತನೆ ಎಲ್ಲಿ ಮಾಡಬೇಕು ಅಂದರೆ ನಾಲಿಗೆಯಿಂದ ಸ್ವೀಕರಿಸುವ ಗೊಜ್ಜು, ತೈಲದಲ್ಲಿ ಕರಿದಂಥ ಪದಾರ್ಥಗಳಲ್ಲಿ ಚಿಂತನೆ ಮಾಡಬೇಕು.
ಕರಿದಂಥ ಪದಾರ್ಥ ಮಾಡಬೇಕು.
ಸರಿಯಾದ ಉತ್ತರ.
ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ. ತಾವು ಏನು ಮಾಡ್ತಾ ಇದ್ದೀರಿ?
ನಾನು ಇವಾಗ ಸದ್ಯಕ್ಕೆ ನಂದು ಬಿ ಎಸ್ ಸಿ ಆಯಿತು, M S M A ಆಯಿತು ಕನ್ನಡದಲ್ಲಿ.
ಕನ್ನಡ ಎಮ್ ಎ ಮಾಡಿದ್ರಿ.
ಪಿ ಎಚ್ ಡಿಯಲ್ಲಿ ನಾನು ದಾಸ ಸಾಹಿತ್ಯ ಮತ್ತು ಜನಪದ ಸಾಹಿತ್ಯದ ಒಂದು ತೌಲನಿಕ ಅಧ್ಯಯನ ಅನ್ನೋ ಒಂದು ಪಿ ಎಚ್ ತುಲನಾತ್ಮಕವಾದ ಅಧ್ಯಯನವನ್ನು ಮಾಡಿ ಮುಗಿಸಿ ಇವಾಗ ಮನೆಯಲ್ಲಿ ನಾನು ನನ್ನ ಫಸ್ಟು ಮನೆಯೇ ಮೊದಲ ಪಾಠಶಾಲೆ, ಮನೆ ಗೆದ್ದು ಮಾರ್ಗೆಲ್ಲು ಅಂತ ಹಿರಿಯರು ಹೇಳ್ಕೊಟ್ಟಂಗೆ ಮೊಮ್ಮಕ್ಕಳಿಗೆ ಮತ್ತು ನಮ್ಮ ಸೊಸೆಯರಿಗೆ ಅವ್ರಿಗೆಲ್ಲರಿಗೂ ನಾನು ಪಂಚರತ್ನ ಸುಳಾದಿಗಳನ್ನು ಹೇಳಿಕೊಟ್ಟು ಸುಳಾದಿಗಳ ಪಾಠ ಹೇಳ್ಕೊಟ್ಟಾಗಿದೆ.
ಹಾಂ, ತುಲನಾತ್ಮಕವಾದ ಅಧ್ಯಯನ. ಹ್ಞೂ ಹಾಂ ಹ್ಞೂ ಹೌದೌದು. ಹ್ಞೂ ಪಂಚರತ್ನ ಸುಳಾದಿ ಹೇಳ್ಕೊಡ್ತೀರಿ. ಹ್ಞೂ ಹ್ಞೂ
ಕರೋನಾ ಬಂದಾಗ ಅದನ್ನೆಲ್ಲ ಕ್ಲಾಸ್ ಬಂದ್ ಮಾಡಿ ಈಗ ನಾವು ಈ ನರಸಿಂಹ ಸುಳಾದಿ ಮತ್ತು ಈ ಥರದ್ದು ಸುಳಾದಿಗಳಲ್ಲಿ ಬರುವ ಪಾತ್ರಗಳನ್ನು ನಮ್ಮನೆಯಲ್ಲೇ ಪಂಚರತ್ನ ಮಕ್ಕಳಿದ್ದಾರೆ, ಐದು ಮೊಮ್ಮಕ್ಕಳು ನನಗೆ.
ಓ ಅದೊಂದು ಹಾಂ ಹಾಂ ಇದು ಹಾಂ
ಆ ಮೊಮ್ಮಕ್ಕಳ ಮುಖಾಂತರ ಅವರ ಅವ್ರ ಹತ್ರ ಒಂದು ಸ್ಕಿಟ್ ಮಾಡಿಸ್ತಾ ಇದ್ದೀನಿ.
ಅದೇ ಹೌದಾ?
ನರಸಿಂಹ ಸುಳಾದಿಯಲ್ಲಿ ಒಬ್ಬರು ನರಸಿಂಹ ನೃಪ, ಒಬ್ಬಳು ಇದನ್ನು ಮಾಡೋದು, ಮುಂಚಿಂದು ಇದನ್ನು ಹೇಳ್ಕೊಡೋದು, ಪೀಠಿಕೆ ಹೇಳೋದು, ಆಮೇಲೆ ಒಬ್ಬನು ಹಿರಣ್ಯ ಹಿರಣ್ಯ ಹಿರಣ್ಯಕಶಿಪುವಾಗಿ ಸೊ ಇದನ್ನು ಸೀಳಿಸ್ಕೊಳ್ಳೋದು, ಈ ಈ ಥರದ್ದು ಹಾಂ ಮಾಡ್ತಾಯಿದ್ದೇನೆ ಇಟ್ಕೊಂಡು ಅವರಿಂದ.
ಓಕೆ. ಹಾಂ ಪಾತ್ರ. ಹಾಂ ಹಾಂ ಹೇಳೋದು. ಹಾಂ ಹಾಂ ಪಾತ್ರ, ಆ ಪಾತ್ರವನ್ನು ಇದು ಮಾಡೋದು. ಹಾಂ, ಆ ರೀತಿ ಒಟ್ಟಿನಲ್ಲಿ ನೀವು ಮನೆಯಲ್ಲಿ ನಿಮ್ಮ ಮೊಮ್ಮಕ್ಕಳನ್ನೇ ಇಟ್ಕೊ ಇದು ಮಾಡಿಕೊಂಡು ಅವರಲ್ಲೇ ಪಾತ್ರವನ್ನು ಮಾಡಿಸಿ ಮತ್ತು ಅವರಿಗೆ ಆಧ್ಯಾತ್ಮ ವಿಚಾರವನ್ನು ತಾವು ಹೇಳ್ಕೊಡ್ತಾ ಇದ್ದೀರಿ.
ಹ್ಞೂ ಹೌದು ಮಾಡ್ತಾಯಿದ್ದೀನಿ. ಇದಲ್ಲದೆ ವಯಸ್ಕರಾದ ಮಹಿಳೆಯರು ಆಸಕ್ತರು ಬಂದು ಹರಿಕಥಾಮೃತಸಾರವನ್ನು ನಮಗೆ ಪಾರಾಯಣ ಮಾಡೋದಕ್ಕೆ ಹೇಳಿಕೊಡಿ ಅಂತ ಕೇಳಿದಾಗ ಅದನ್ನು ಶುರು ಮಾಡ್ಕೊಂಡಿದ್ದೀವಿ ಮಾಡ್ಕೊಂಡಿದ್ದೀನಿ ಅದನ್ನು.
ಹಾಂ ಹ್ಞೂ ಹ್ಞೂ ಹೇಳ್ಕೊಡಿ ಅಂತ ಹೇಳ್ಕೊಡ್ತೀರಿ. ಹೌದಾ, ಮಾಡ್ತಾ ಇದ್ದೀರಿ. ಒಳ್ಳೆಯ ಸಂಸ್ಕಾರವನ್ನು ತಾವು ಬೆಳೆಸ್ಕೊಂಡು ಬಂದಿದ್ದೀರಾ, ತುಂಬ ಸಂತೋಷ ಆಯಿತು. ಇನ್ನು ನಾವು ಮುಂದಿನ ಪ್ರ ಮುಂದಿನ ಪ್ರಶ್ನೆಗೆ ಹೋಗೋಣಮ್ಮ.
ಆಯಿತು.
ಪರಮಾತ್ಮನೆಂಬ ಗಾಳಿ ನಡೆಯುವಂತೆ ಯಾರು ನಡೆಯುವರು? ಪರಮಾತ್ಮನೆಂಬ ಗಾಳಿ ನಡೆಯುವಂತೆ ಯಾರು ನಡೆಯುವರು?
ಲಕ್ಷ್ಮೀ ಸಹಿತ ಬ್ರಹ್ಮ, ತ್ರಿಶೂಲಧರ, ಶಕ್ರ ಅಂದರೆ ಇಂದ್ರ, ಅರ್ಕ ಅಂದರೆ ಸೂರ್ಯ, ಇವರೇ ಮೊದಲಾದ ದೇವತಾಗಣಗಳಿಂದ ನಡೆಯುತ್ತೆ.
ಹ್ಞೂ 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 ಹಾಂ, ಲಕ್ಷ್ಮೀ ಸಮೇತ ಬ್ರಹ್ಮ ತ್ರಿಶೂಲಧರ ಶಿ ರುದ್ರದೇವರು, ಶಕ್ರಾರ್ಕ ಅಂದರೆ ಇಂದ್ರದೇವರು ಮೊದಲಾದ ಕೆಲ ದೇವಗಣಗಳು.
ಹ್ಞೂ ಅಂದರೆ ಈ ರುದ್ರದೇವರು ರುದ್ರದೇವರು ಶಕ್ರ ಅಂದರೆ ಇಂದ್ರ, ಅರ್ಕ ಹ್ಞೂ ಅರ್ಕ ಅಂದರೆ ಸೂರ್ಯ ಅಂತ.
ಹಾಂ, ಆಯ್ತು ಆಯ್ತು, ಓಕೆ ಓಕೆ.
ಹ್ಞೂ ಸಮೂಹದಲ್ಲಿ
ಎಲ್ಲ ದೇವಗಣಗಳು ಇಲ್ಲಿ ಪರಮಾತ್ಮನೆಂಬ ಗಾಳಿ ನಡೆಯುವಂತೆ ನಡೀತಾರೆ. ಸರಿಯಾದ ಉತ್ತರ. ಇನ್ನು ಕೊನೆ ಪ್ರಶ್ನೆಗೆ ಬರೋಣ. ಹ್ಞೂ ಕ್ಷೀರಕ್ಕೆ ಅಭಿಮಾನಿ ಯಾರು?
ಆಯಿತು.
ಕ್ಷೀರಕ್ಕೆ ಅಭಿಮಾನಿ ಯಾರು?
ಕ್ಷೀರಕ್ಕೆ ಅಭಿಮಾನಿ ಸರಸ್ವತಿ ದೇವಿ.
ಸರಸ್ವತಿ ದೇವಿಯರು. ಸರಿಯಾದ ಉತ್ತರ. ತಾವು ಒಂದು ಈ ಕಾರ್ಯಕ್ರಮದಲ್ಲಿ ಬಂದು ರಸಪ್ರಶ್ನೆ ರಥೋತ್ಸವ ಹೇಗೆ ಅನ್ನಿಸ್ತಮ್ಮ ತಮಗೆ?
ತುಂಬ ಅತ್ಯುತ್ತಮವಾಗಿದೆ. ಈ ಥರದ್ದು ಬರಬೇಕು, ಮತ್ತು ನಮಗಷ್ಟೇ ಅಲ್ಲ ಮುಂದಿನ ಪೀಳಿಗೆಗೆ ಇದನ್ನು ತೊಗೊಂಡು ಹೋಗಬೇಕು.
ಉತ್ತಮವಾಗಿದೆ. ಹಾಂ ಹಾಂ ಹೌದಲ್ಲ.
ಏಕೆಂದರೆ ನಾವಷ್ಟೇ ಕಲಿತು ನಾವು ಉದ್ಧಾರ ಆಗೋದಲ್ಲ, ಮುಂದಿನವ್ರಿಗೂ ಇದು ದಾರಿದೀಪ ಆಗಬೇಕು ಅನ್ನೋದು.
ಹ್ಞೂ ಹ್ಞೂ ನೀವು ಮಾಡ್ತಾ ಇದ್ದೀರಿ ಮನೆಯಲ್ಲಿ, ಆ ಪ್ರಕಾರ ಎಲ್ಲರೂ ಮಾಡಲಿ ಅಂತ ನೀವು ಸಂದೇಶವನ್ನು ಕೊಡ್ತಾ ಇದ್ದೀರಾ ಸಮಾಜಕ್ಕೆ.
ಹೌದು, ಮಾಡಲಿ ಅನ್ನೋದು ನಾನು ಹೌದು ಹೌದು ನನ್ನ ನನ್ನ ಅಭಿಪ್ರಾಯ.
ಮನೆಯೇ ಮೊದಲ ಪಾಠಶಾಲೆ.
ಪಾಠಶಾಲೆ
ಈಗ ಏನಂದರೆ ಯತಿ ನಮ್ಮ ಸ್ವಾಮಿಗಳಾಗಲಿ ಇವರಾಗಲಿ ಅದನ್ನೇ ಹೇಳ್ತಾ ಇರ್ತಾರೆ.
ಯಾಕೆಂದರೆ ನಾವೇನು ಮಾಡ್ತೀವಿ ನಮ್ಮ ಸಮಾಜದಲ್ಲಿ, ನಾವು ಮಾತ್ರ ಉದ್ಧಾರ ಆಗ್ಬ ಆಗೋದಲ್ಲ, ದಾಸರು ಹೇಳಿದ್ದೇ ಇದು.
ಹಾಂ, ಹ್ಞೂ, ಖಂಡಿತ
ಯಾಕಂದರೆ ಅವರಷ್ಟೇ ಉದ್ಧಾರ ಆಗಲಿಲ್ಲ, ಅವರು ಎಲ್ಲರನ್ನೂ ಮುಂದೆ ತೊಗೊಂಡು ಹೋದರು.
ಮುಂದೆ ತಗೊಂಡು ಪ್ರಯತ್ನ ಅಂತೂ ನಮ್ಮದು, ಪ್ರಯತ್ನ ನಮ್ಮದು ಅಲ್ವಾ?
ಪ್ರತಿಯೊಬ್ಬರನ್ನೂ ಅವರು ಮನೆ ಮನೆಗೆ ಹೋಗಿ, ಪುರಂದರದಾಸರಂಥವ್ರಂತೂ ಮನೆ ಮನೆಗೆ ಹೋಗಿ ಅವರು ಎಲ್ಲರನ್ನೂ ಎಬ್ಬರಿಸಿ ಎಬ್ಬಿಸಿ ಬಡದು ಬಡದು ಎಬ್ಬಿಸಿ ಅವರು ಹೇಳಿಕೊಟ್ರು.
ಹ್ಞೂ, ಹೌದೌದು ಹೌದೌದು, ಹ್ಞೂ,
ಹಾಗೆ ನಾವು ಇಲ್ಲಿಗೆ ನಿಂದಿರಬಾರ್ದು, ನಮ್ಮ ಒಂದು ಇದರಿಂದ ಅವರಿಗೂ ಒಂದು ನಾವು ಸ್ಫೂರ್ತಿದಾಯಕರಾಗಿ ಅವರಿಗೆಲ್ಲ ಹೇಳಿಕೊಟ್ಟು ಮನೆಯಲ್ಲಿ ಮಕ್ಕಳು ಸೊಸೆಯರು ಎಲ್ಲರೂ ಒಟ್ಟು ಗುಂಪುಗೂಡಿಕೊಂಡು ಇದನ್ನು ಶುರು ಮಾಡಿದ್ರೆ ಸಮಾಜಕ್ಕೆ ಅದು ಒಳ್ಳೆಯ ಉದಾಹರಣೆ ಆಗಲಿ ಅಂತ ನನ್ನ ಅಭಿಪ್ರಾಯ.
ಮಾಡಬೇಕು ಅಂತ. ಹೌದು, ಖಂಡಿತ ಅಭಿಪ್ರಾಯ ಅದೇ ನೀವು ಸಮಾಜಕ್ಕೆ ಕೊಡ್ತಕ್ಕಂಥ ಒಂದು ಸಂದೇಶ.
ಒಂದು ಕಾಣಿಕೆ ಕಾಣಿಕೆ ನಂದು.
ಓಕೆ, ತಾವು ಒಂದು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಅನೇಕ ವಿಷಯಗಳನ್ನು ಹೇಳಿದ್ರಿ. ಈ ಪ್ರಶ್ನೆಗೆ ಉತ್ತರಗಳನ್ನು ಕೂಡ ವಿವರಿಸಿ ಹೇಳಿ ತುಂಬ ಒಂದು ಎಲ್ಲೆಲ್ಲಿ ಯಾರ್ಯಾರ ಸನ್ನಿಧಾನ ಅದು ಇದು ಎಲ್ಲ ಹೇಳಿದ್ರಿ. ನೈವೇದ್ಯ ಸಮರ್ಪಣೆಯಲ್ಲಿ ಎಲ್ಲಿ ಏನೇನು ಚಿಂತನೆ ಮಾಡಬೇಕು ಅಲ್ವಾ, ಹಪ್ಪಳ ಸಂಡಿಗೆ ಎಲ್ಲ ಹೇಳಿದ್ರಿ. ಅದನ್ನು ಕರೆದು ಕೊಡಬೇಕು ಮನೆಗೆ ಬಂದಾಗ.
ಓ ಎಸ್, ಅವಶ್ಯವಾಗಿ.
ಸೊ ಹೀಗಾಗಿ ನೀವೆಲ್ಲ ಬಂದು ಭಾಗವಹಿಸಿದ್ದಕ್ಕೆ ತಮಗೆ ಅನಂತ ಅನಂತ ವಂದನೆ.
ಹ್ಞೂ, ಧನ್ಯವಾದ. ಇದರಲ್ಲಿ ನನ್ನನ್ನು ಪಾಲ್ಗೊಂಡಿದ್ದಕ್ಕೆ ನಿಮಗೂ ಅನಂತ ಅನಂತ ಧನ್ಯವಾದ.